ಗಣೇಶೋತ್ಸವ ಮೆರವಣಿಗೆಯಲ್ಲಿ ಚಾಕು ಇರಿತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅಲ್ಲಿನ ಪೊಲೀಸರು ಈಗ ನಾಲ್ವರು ಆರೋಪಿಗಳನ್ನ ಬಂಧಿಸುವಂತಹ ಶಂಕೆ ವ್ಯಕ್ತವಾಗಿದೆ. ಗಣೇಶೋತ್ಸವ ಮೆರವಣಿಗೆಯಲ್ಲಿ ಚಾಕು ಇರಿತ ಪ್ರಕರಣ, ನಾಲ್ವರು ಆರೋಪಿಗಳನ್ನ ಬಂಧಿಸಿದಂತಹ ಪೊಲೀಸರು. ಹುಬ್ಬಳ್ಳಿಯ ಶಹರ ಠಾಣಾ ಪೊಲೀಸ್ ಸಿಬ್ಬಂದಿ ಈಗ ಅವರನ್ನ ಬಂಧಿಸಿರುವಂತದ್ದು. ಹುಬ್ಬಳ್ಳಿಯ ಯುವಕನಿಗೆ ಹನ್ನೊಂದು ದಿನಗಳ ಗಣಪತಿ ಮೆರವಣಿಗೆ ವೇಳೆ ಚಾಕುವನ್ನ ಹಾಕಲಾಗಿತ್ತು. ಚೇತನ್ ಗೌಡ ಎಂಬಾತನಿಗೆ ಚಾಕುವನ್ನ ಹಾಕಲಾಗಿತ್ತು. ರಸ್ತೆಯಿಂದ ಮೇಧಾರ ಓಣಿಗೆ ಈ ಒಂದು ತೆರಳುವ ಸಂದರ್ಭದಲ್ಲಿ ಆತನಿಗೆ ಚಾಕುವನ್ನ ಹೆರಿತು ಆತನನ್ನ ಕೊಲೆಗೈಯಲಾಗಿತ್ತು. ಸಂತಿ ಹತ್ತಿರ ನಡೆದಂತಹ ಘಟನೆ ಇದಾಗಿದ್ದು, ಸೆಟಲ್ಮೆಂಟ್ ನಿವಾಸಿ ರಾಕೇಶ್ ನಿಜ್ವಾಡ್ ಎಂಬ ಇಪ್ಪತ್ತಾರು ವರ್ಷದ ಯುವಕ ಹಾಗೂ ಸೋನಿಯಾ ಗಾಂಧಿ ನಗರದ ನಿವಾಸಿಗಳಾದಂತಹ ಶಿವಕುಮಾರ್ ಡವಳೇಶ್ವರ ಹಾಗೂ ಶ್ರೀ ಗೋಕಾಕ್ ಫಕೀರೇಶ್ವರ ದೊಡ್ಡಮನಿ ಗಣೇಶೋತ್ಸವದ ಮೆರವಣಿಗೆಯಲ್ಲಿ ಚಾಕುವನ್ನ ಹಿಡಿದ್ರು. ಆ ಒಂದು ಯುವಕನ ಮೇಲೆ ಈಗ ಚಾಕು ಇರಿತಕ್ಕೆ ಸಂಬಂಧಿಸಿದಂತೆ ಈ ಒಂದು ನಾಲ್ಕು ಆರೋಪಿಗಳನ್ನ ಈಗ ಬಂಧನಕ್ಕೆ ಒಳಪಡಿಸಿದ್ದಾರೆ. ನಾಲ್ಕು ಆರೋಪಿಗಳನ್ನ ಈಗ ಬಂಧನಕ್ಕೆ ಒಳಪಡಿಸಿದ್ದಾರೆ. ಸೆಟಲ್ಮೆಂಟ್ ನಿವಾಸಿಗಳಾಗಿರುವಂತಹ ರಾಕೇಶ್ ಬಿಜ್ವಾಡ್ ಇಪ್ಪತ್ತಾರು ವರ್ಷದ ಯುವಕ ಹಾಗೂ ಸೋನಿಯಾ ಗಾಂಧಿ ನಗರದ ನಿವಾಸಿಗಳಾದಂತಹ ಶಿವಕುಮಾರ್ ಹಾಗೂ ಶ್ರೀ ಗೋಕಾಕ್ ಫಕೀರೇಶ್ ದೊಡ್ಡಮನಿ ಇವರನ್ನ ಈಗ ಪೊಲೀಸರು ಬಂಧನಕ್ಕೆ ಒಳಪಡಿಸಿರುವಂಥದ್ದು. ಗಣೇಶವನ್ನ ವಿಸರ್ಜನೆ ಮಾಡುವ ಸಂದರ್ಭದಲ್ಲಿ, ಮೆರವಣಿಗೆ ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ಓರ್ವ ಯುವಕನ ಮೇಲೆ ಇವರು ಚಾಕುವನ್ನ ಹಾಕಿ ಆತನನ್ನ ಕೊಲೆಗೈಯಲಾಗಿತ್ತು. ಆತನ ಮೇಲೆ ಅಟ್ಯಾಕ್ ಮಾಡಿದ್ರು. ಹೀಗಾಗಿ ನಾಲ್ವರು ಆರೋಪಿಗಳನ್ನ ಈಗ ಅಲ್ಲಿನ ಪೊಲೀಸರು ಬಂಧನಕ್ಕೆ ಒಳಪಡಿಸಿದ್ದಾರೆ. ಹುಬ್ಬಳ್ಳಿಯ ಶಹರ ಠಾಣಾ ಪೊಲೀಸರು ಈಗ ಅವರನ್ನ ಬಂಧಿಸಿರುವಂತಹ ಶಂಕೆ ವ್ಯಕ್ತವಾಗಿದೆ. ಗಣಪತಿ ಮೆರವಣಿಗೆ ವೇಳೆ ಚಾಕು ಎರಿಯಲಾಗಿತ್ತು. ಚೇತನ್ ಗೌಡ ಎಂಬ ಆತನಿಗೆ ಈಗ ಚಾಕುವನ್ನ ಹಾಕಿರುವಂತಹ ನಾಲ್ಕು ದುಷ್ಕರ್ಮಿಗಳನ್ನ ಈಗ ಪೊಲೀಸರು ಬಂಧಿಸಿರುವಂತಹ ಶಂಕೆ ವ್ಯಕ್ತವಾಗಿದೆ. ಈ ನಾಲ್ಕು ಆರೋಪಿಗಳನ್ನ ಈಗ ಬಂಧಿಸಲಾಗಿದೆ.